Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಇವತ್ತು ಕೆಲವೊಂದು ಟಿಪ್ಸ್ಗಳನ್ನ ನಿಮಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಕೂಡ ಈ ಥರ ನೂಲುಂಡೆಗಳಿರುತ್ತೆ ಅಲ್ವಾ? ಇವೆಲ್ಲ ಕೂಡ ಒಂದೇ ಕಡೆ ಸೇರಿದಾಗ ಎಲ್ಲ ದಾರಗಳು ಒಟ್ಟಿಗೆ ಸೇರ್ಕೊಬಿಟ್ಟು ಬಿಡ್ಸೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆವಾಗ ನಿಮ್ಮ ಮನೆಗಳಲ್ಲಿ ಸ್ಟಿಕ್ಕರ್ ಇರುತ್ತಲ್ವ, ಆ ಸ್ಟಿಕ್ಕರ್ನ ತೊಗೊಂಡು ಅದ್ರ ಎಡ್ಜಲ್ಲಿರುತ್ತೆ ಅಲ್ಲೆಲ್ಲ ಕೂಡ ಈ ಥರ ಹಾಕೋದ್ರಿಂದ ಯಾವುದೇ ರೀತಿ ಗಂಟಾಗಲ್ಲ, ತುಂಬ ಸೇಫ್ ಆಗಿರುತ್ತೆ, ತುಂಬ ನೀಟಾಗೂ ಕೂಡ ಕಾಣಿಸ್ತಾ ಇರ್ತದೆ, ಇಟ್ಕೋಬೋದು. ನೀವು ಕೂಡ ಮನೇಲಿ ಒಂದು ಸಲ ಈ ಥರ ಟ್ರೈ ಮಾಡಿ. ಸಾಮಾನ್ಯವಾಗಿ ಬಟ್ಟೆ ಹೊಲಿಯೋರು, ಮಿಷಿನ್ ಇಟ್ಕೊಂಡಿರೋರಿಗೆ ಜಾಸ್ತಿ ಇದು ರಿಸ್ಕ್ ಅನಿಸುತ್ತೆ, ಅವ್ರಿಗೆಲ್ಲ ಈ ಟಿಪ್ಸು ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ ಇಡ್ಲಿ ಅಥವಾ ದೋಸೆ ಮಾಡಿದಾಗ ಅದ್ರ ಹಿಟ್ಟು ಉಳ್ಕೊಂಡಿರುತ್ತೆ ಅಲ್ವಾ, ಅದನ್ನು ಎಸೆಯೋಕ್ಕೆ ಹೋಗಬೇಡಿ. ಹಸು ಇದ್ದರೆ ಹಸುಗೆ ಹಾಕಿ, ಇಲ್ಲ ಅಂದರೆ ಇದನ್ನು ನೀರ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಗಿಡಗಳಿಗೆ ಹಾಕಿ. ಗಿಡಗಳು ತುಂಬ ಸಮೃದ್ಧಿಯಾಗಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಯಾಕಂದರೆ ಅದರಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳಿರೋದ್ರಿಂದ ಗಿಡಗಳನ್ನ ಬೆಳೆಯೋಕ್ಕೆ ಸಹಾಯ ಆಗುತ್ತೆ. ನೀವು ಕೂಡ ಈ ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ಸ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ BP ಇರೋರು ನೈಟು ಒಂದು ಲೋಟ ನೀರಿಗೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಆ ಲೋಟದೊಳಗಡೆ ಹಾಕಿ ಬೆಳಗ್ಗೆ ಆ ಜಜ್ಜಿರೋ ಬೆಳ್ಳುಳ್ಳಿನ ತೆಗೆದ್ಬಿಟ್ಟು ಆ ನೀರನ್ನು ಕುಡಿಯೋದ್ರಿಂದ BP control ಬರುತ್ತೆ. ಮತ್ತು ಯಾರು ಜಾಸ್ತಿ ಫ್ಯಾಟ್ ಇದ್ದಾರೆ ಅವರು ಸ್ವಲ್ಪ ತೆಳ್ಳಗಾಗ್ತಾರೆ. ಇದನ್ನು ಡೈಲಿ ಫಾಲೋ ಮಾಡಬೇಕು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ದೋಸೆ ತವ್ವ ತುಂಬ ಗಲೀಜಾಗಿರುತ್ತೆ ಅಲ್ವಾ, ಅದರ ಎಡ್ಜಲ್ಲೆಲ್ಲ ಕಪ್ಪುಗಿರುತ್ತೆ. ಆ ದೋಸೆ ಹೂದಾಗಲೂ ಕೂಡ ಅದ್ರ ಕೆಳಗಡೆ ಎಲ್ಲ ಬರ್ತಾ ಇರುತ್ತೆ, ಅದು ತಿನ್ನೋಕೆ ಒಂಥರ ಇದಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ಹೇಳ್ತೀನಿ. ಫಸ್ಟು ಸ್ಟವ್ನ ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ದೋಸೆ ತವ್ವಾದ ಮೇಲೆಲ್ಲ ಉಪ್ಪನ್ನು ಹಾಕೊಳ್ಳೋಣ. ನೆಕ್ಸ್ಟು ಸ್ವಲ್ಪ ಅಡುಗೆ ಸೋಡಾನ ಹಾಕೊಳ್ಳೋಣ. ಹಾಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಇದ್ರ ಮೇಲ್ಗಡೆ ಹಾಕಿ ನೀಟಾಗಿ ಉಜ್ಜುತ್ತಾ ಬರಬೇಕು. ಗ್ಯಾಸ್ ಸ್ಟವ್ ಹಾಗೆ ಲೋ ಫ್ಲೇಮಲ್ಲೇ ಇರಬೇಕು ಫ್ರೆಂಡ್ಸ್. ತುಂಬ ದಟ್ಟ ಆಗಕ್ಕೆ ಬಿಡಬೇಡಿ, ಹಾಗೆ ತಿಕ್ತಾ ಬನ್ನಿ. ತಿಕ್ಕೋದ್ರಿಂದ ಒಳಗಡೆ ಇರೋಂಥ ಜಿಡ್ನಂಶ ಎಲ್ಲ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಅಂದರೆ ತುಂಬ ಚೆನ್ನಾಗಿ ನೀಟಾಗುತ್ತೆ. ಇದನ್ನು ಸ್ಕ್ರಬ್ಬಲ್ಲೇ ಫಸ್ಟೇ ನೀಟಾಗಿ ಕ್ಲೀನ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಯಾಕಂದರೆ ದೋಸೆ ನೀಟಾಗಿ ಬರಲ್ಲ. ಫಸ್ಟ್ ಈ ರೀತಿ ಉಪ್ಪು, ಸೋಡಾ ಅಥವಾ ನಿಂಬೆ ಹಣ್ಣನ್ನು ಹಾಕ್ಕೊಂಡು ನೀಟಾಗಿ ಎಲ್ಲನೂ ಉಜ್ಜಿ ಇದನ್ನು ಬಿಸಿ ಇದ್ದಾಗಲೇ ಈ ಥರ ಮಾಡಬೇಕು. ಈಗ ಮಾಡೋದ್ರಿಂದ ಅದರಲ್ಲಿರುವಂಥ ಕಪ್ಪು ಕಲೆಗಳೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಅದಾದಮೇಲೆ ಬೇಕಾದ್ರೆ ನಿಮಗೆ ಬೇಕು ಅಂದರೆ ಸೋಪನ್ನು ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಆದರೆ ನಾನಿಲ್ಲಿ ಸೋಪನ್ನು ಹಾಕಿಲ್ಲ. ಇದೆಲ್ಲ ನೀಟಾಗಿ ಕ್ಲೀನ್ ಆದಮೇಲೆ ಒಂದು ಟಿಶ್ಯೂ ಪೇಪರ್ ತಗೊಂಡು ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಟಿಶ್ಯೂ ಪೇಪರ್ ಮೇಲೆ ನೀಟಾಗಿ ಹಾಕ್ಕೊಂಡು ಕ್ಲೀನ್ ಮಾಡಾದಮೇಲೆ ಅದ್ರದ್ದು ಕಪ್ಪು ಕಲೆಯೆಲ್ಲ ಟಿಶ್ಯೂ ಪೇಪರ್ಗೆ ನೀಟಾಗಿ ಎಲ್ಲ ಒರ್ಕೊಳ್ಳುತ್ತೆ ಫ್ರೆಂಡ್ಸ್. ಆವಾಗ ದೋಸೆ ತವ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಫಸ್ಟೆಲ್ಲ ತುಂಬ ಗಲೀಜಿತ್ತು, ಇವಾಗೆಲ್ಲ ತುಂಬ ಚೆನ್ನಾಗಿ ನೀಟಾಗಿದೆ. ಒಂದೆರಡು ಸಲ ಒಂದು ಮೂರು ಸಲ ಈ ಥರ ಮಾಡ್ಕೊಳ್ಳಿ. ಮಾಡಾದಮೇಲೆ ಇದಕ್ಕೆ ಏನು ಮಾಡಬೇಕು ಅಂದರೆ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಹಾಕಾದ್ಮೇಲೆ ಈರುಳ್ಳಿಯಿಂದ ಅದನ್ನು ಸ್ವಲ್ಪ ಹಾಗೇ ನೀಟಾಗಿ ಎಲ್ಲನೂ ಕೂಡ ತಿಕ್ಕಿ, ಎಣ್ಣೆ ತಿಕ್ಕೋದ್ರಿಂದ ಈ ರೀತಿ ನಾನು ಒಂದು ಚಾಕು ತೊಗೊಂಡಿದ್ದೀನಿ. ಚಾಕುಗೆ ಈರುಳ್ಳಿನ ಕಟ್ ಮಾಡ್ಕೊಂಡು ಈರುಳ್ಳಿ ತೊಗೊಂಡು ನೀಟಾಗಿ ಈ ಥರ ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡಿ ನೀಟಾಗಿ ಈ ರೀತಿ ಅದ್ರ ಮೇಲೆಲ್ಲ ಹಾಕೋದ್ರಿಂದ ದೋಸೆ ತವ ತುಂಬ ಚೆನ್ನಾಗಿರುತ್ತೆ. ತೊಳೆಯೋಕ್ಕೆ ಹೋಗಬೇಡಿ, ಬೇಕಾದರೆ ನಾಳೆ ಬೇಕಾದ್ರೆ ಇದನ್ನು ತೊಳೆದಿಡಿ. ಈ ರೀತಿ ಮಾಡೋದ್ರಿಂದ ದೋಸೆ ತವ ತುಂಬ ಚೆನ್ನಾಗಿ ನೀಟಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.